ನಮ್ಮ ದೇಹ, ನಮ್ಮ ಬುದ್ಧಿ, ನಮ್ಮ ಮನಸ್ಸು ಅಥವಾ ಭಾವ, ಈ ಮೂರು ಸಂಗತಿಗಳನ್ನು, ವಸ್ತುಗಳನ್ನು ಈ ಭೂಮಂಡಲ ನಮಗೆ ಕೊಟ್ಟಿದೆ. ಯಾರಿಗೆ ಇಲ್ಲ ಹೇಳಿ? ಏನು ಈ ಜಗತ್ತಿಗೆ ಬಂದಾರ ಎಲ್ಲರಿಗೂ ಎರಡು ಕೈ ಕೊಟ್ಟದ, ಒಂದು ಎದಿ ಕೊಟ್ಟದ, ಒಂದು ತಲೆ ಕೊಟ್ಟದ, ಎಲ್ಲರಿಗೂ ಕೊಟ್ಟದ ನಿಸರ್ಗ. ಸ್ವಲ್ಪ ಪ್ರಮಾಣ ಹೆಚ್ಚು ಕಡಿಮೆ ಇರಬಹುದು, ಆದರೆ ಕೊಟ್ಟಿದ್ದು ಕೊಟ್ಟಿದ್ದು. ಈ ಮೂರನ್ನ ನಾವು ತೆಗೆದುಕೊಂಡು ಬಂದವರು ಈ ಜಗತ್ತಿನಲ್ಲಿ. ಈ ಮೂರನ್ನ ಬಳಸೋದಲ್ಲ, ಅದು ಕಲಾತ್ಮಕವಾಗಿ ಬಳಸೋದೇ ಅಧ್ಯಾತ್ಮ. ರಚನಾತ್ಮಕವಾಗಿ, ಆನಂದ ಪೋಷಕವಾಗಿ, ಶಾಂತಿಯನ್ನು ಹರವಲು ಇದನ್ನು ಬಳಸೋದದ. ಇದು ತಲೆ ಯೋಚನೆ ಮಾಡೋದಕ್ಕಾಗಿ, ಸುತ್ತಲಿರುವಂಥ ವಿಶ್ವವನ್ನು ಅರಿತುಕೊಳ್ಳೋದಕ್ಕಾಗಿ, ಅರಿಯೋದರಲ್ಲಿಯೇ ಮಸ್ತ್ ಎಷ್ಟು ಸಂತೋಷ ಆಗ್ತದದ. ತಿಳುವಳಿಕೆ ಒಂದು ಬಂತು ಅಂದರೆ ಜಗತ್ತನ್ನು ನೋಡ್ದ ಸೂರ್ಯ, ಚಂದ್ರ, ನಕ್ಷತ್ರಗಳು, ಮೇಘಗಳು, ಹೊಳೆಗಳು, ಹಳ್ಳಗಳು, ಸಾಗರಗಳು, ಬೆಟ್ಟಗಳು, ಏನು ವಿಶಾಲವಾದಂಥ ಭೂಪ್ರದೇಶ, ಅಂಥಲ್ಲಿ ಹಾಡುವ ಕುಣಿಯುವ ಪಕ್ಷಿಗಳು, ಪ್ರಾಣಿಗಳು, ಇದನ್ನೆಲ್ಲ ಅದ್ಭುತವಾದಂಥ ಇಂಥ ಐಶ್ವರ್ಯನ್ನ ನಾವು ಅನುಭವಿಸೋ, ಇದನ್ನೆಲ್ಲ ಅರಿತುಕೊಳ್ಳೋದು ಮೊದಲ. ಅರಿಯೋದಕ್ಕಾಗಿ ತಲೆ, ಮಾಡೋದಕ್ಕಾಗಿ ಕೈಯ, ಅನುಭವಿಸೋದಕ್ಕಾಗಿ ಎದೆ. ಜೀವನದಲ್ಲಿ ಇವೇ ಮೂರು ಸಂಗತಿಗಳು. ನಮ್ಮ ಸಂಪತ್ತಂದ್ರೆ ಒಂದು ಕಡೆ ಕೈಯ ಅಂದ್ರೆ ದೇಹ, ಕೈಯ, ಒಂದು ಕಡೆ ತಲೆ. ಜ್ಞಾನಕ್ಕಾಗಿ ತಲೆ, ಕಾರ್ಯಕ್ಕಾಗಿ ಕೈಯ, ಅನುಭವಕ್ಕಾಗಿ ಭಾ ಹೃದಯ. ಈ ಮೂರು ಯಾರಿಗಿಲ್ಲ ಹೇಳಿ? ಈ ಮೂರು ಸಂಗತಿಗಳನ್ನು ನಿಸರ್ಗ ನಮಗೇನು ಕೊಟ್ಟುತೋ ಅದಕ್ಕಾಗಿ ನಿಸರ್ಗಕ್ಕೆ ನಾವು ತಲೆಬಾಗ.
ಅದೇ ನಮಗೆ ದೇವರು. ಯಾವುದು ನಮ್ಮನ್ನ ಹೀಗೆ ಈ ಜಗತ್ತಿಗೆ ತಂತೋ, ಇಷ್ಟೆಲ್ಲ ರಚನೆ ಮಾಡಿ ಅದನ್ನೆಲ್ಲ ಅನುಭವಿಸುವಂತ ನಮಗೆ ಅವಕಾಶ ಕೊಟ್ಟತೋ ಅದೇ ದೇವ. ಈ ಮಹಾನ್ನ ವಿಶ್ವದ ಹಿಂದಿರುವ ರಚನಾ ಸಾಮರ್ಥ್ಯ ಅದೇ ದೇವ. ಜಗತ್ತಿಗೆ ಸತ್ಯತೆಯನ್ನ, ಅಸ್ತಿತ್ವವನ್ನ ಯಾವುದು ನೀಡಿತೋ ಅದೇ ದೇವ. ಅದು ನಮ್ಮನ್ನೂ ಅದು ರೂಪಿಸದ, ಈ ವಿಶ್ವವನ್ನು ರೂಪಿಸದ ಅದೇ ದೇವ. ಇಂಥ ಮೂರು ಸಂಗತಿಗಳನ್ನು ಇದರಾಗ ಒಂದು ಕಡಿಮೆದ್ರೂ ಸಹಿತ ನಮಗೆ ಚೆನ್ನಾಗಿ ಬದುಕಲಿಕ್ಕೆ ಬರುವುದಿಲ್ಲ. ತಲೆನೇ ಇಲ್ಲದೆ ಇದ್ರೆ, ಎಷ್ಟೋ ಸಲ ನಾವು ತಲೆ ಬಳಸುವುದಿಲ್ಲ ಅಂತ ಇಟ್ಕೊಳ್ಳಿ, ಏನು ಮಾಡ್ತೀವೋ ಕೈಯಿಂದ ಹೇಳಕ್ ಬರೋದಿಲ್ಲ. ಹೃದಯದಲ್ಲಿರುವಂಥ ಭಾವನೆಗಳನ್ನು ಹೆಂಗೆ ಬಳಸ್ತೇವಿ ಹೇಳಕ್ ಬರೋದಿಲ್ಲ. ತಲೆ ವಿವೇಕ ಬೇಕಾಗ್ತದೆ. ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಇದನ್ನೆಲ್ಲ ನಿರ್ಧರಿಸ್ತದಲ್ಲ, ಅದು ವಿವೇಕ. ಯಾವುದು ನನಗೆ ಹಿತ ಯಾವುದು ನನಗೆ ಅಹಿತ ಅದನ್ನು ಹೇಳಿಕೊಡೋದು ವಿವೇಕ, ಅದು ತಲೆಯೊಳಗ. ಅಂಥ ಜ್ಞಾನ ವಿವೇಕ ಅದು ಇಲ್ಲದೆ ಇದ್ರೆ ಮನುಷ್ಯ ದಾರಿ ಹೇಗೆ ಬಳಸಬೇಕು ಗೊತ್ತು ಆಗೋದರ ಜ್ಞಾನ ಬೇಕಲ್ಲ, ಜ್ಞಾನ ಬೇಕು. ಈಗ ಆಗೋದಿಲ್ಲೇನು? ಒಬ್ಬ ಮನುಷ್ಯ ಹೋದ, ಮಾರುಕಟ್ಟೆಗೆ ಹೋದ. ಏನು ಅದ್ಭುತವಾದ ವಸ್ತುಗಳು, ಬಹಳ ಸುಂದರ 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 ವಸ್ತುಗಳು, ಬಹಳ ಸುಂದರವಾಗಿದೆ. ಅದು ವಾದ್ಯಗಳ ಅಂಗಡಿ. ಒಂದೊಂದು ವಾದ್ಯ ಅಂದ್ರೆ ಅಷ್ಟು ಅದ್ಭುತ. ನೋಡ್ದ, ಇದರಾಗ ಅತ್ಯಂತ ಕಿಮ್ಮತ್ತಿನ ವಾದ್ಯ ಯಾವುದು ಅಂತ ಕೇಳ್ದ. ಆವಾಗ ಅಂಗಡಿ ಮಾಲೀಕ ಹೇಳ್ದ, ಇದು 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 ಪಿಯಾನೋ, ಬಹಳ ಅದ್ಭುತವಾದದ್ದು, ಇದರ ಕಿಮ್ಮತ್ತ ಒಂದು ಕೋಟಿ ಅಂದ. ಇದಕ್ಕಿಂತ ಕಿಮ್ಮತ್ತಿಂದ ಅದ ಏನಂದ, ಇಲ್ಲ ಇದೇ ಕೊನೆಗೆ, ಹಂಗಾದ್ರೆ ಕೊಡು ಅಂದ. ತಂದ ಮನ್ಯಾಗಿಟ್ಟಾನ, ಏನೂ ಇಲ್ಲ. ಅವ ಗೊತ್ತೇ ಇಲ್ಲ, ಅದನ್ನು ಬಾರಿಸೋದು ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ನಾ ಸರಿವಂತ ನನ್ನ ಮನ್ಯಾಗ ಒಂದು ಭಾರಿ ಇರಬೇಕು ಅಂತ ತಂದಿಟ್ಟಷ್ಟು.
ಅದು ಪಿಯಾನೋ ವಿಚಾರ, ಅದು ದಾರಿ ಕಾಯ್ತು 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 ಕಾಯ್ತು. ಇವ ದಿವಸ ನೋಡವ, ಏನು ಅದ್ಭುತದ ಅನ್ನವ, ಕೋಟಿ ರೂಪಾಯಿ ಅಂತ ಬರೆದದ್ದ. ಒಂದು ದಿವಸ ಅದರದ ಸಂಗೀತ ಕೇಳಲಿಲ್ಲ, ಒಂದು ದಿವಸ ಅದರ ಮೇಲೆ ಬೆರಳಾಡಿಸಲಿಲ್ಲ. ಹೇಳಿ ಹೋಯ್ತಲ್ಲ. ಬರೀ ಕೋಟಿ ಮಹತ್ವದ್ದೇನು, ಅಲ್ಲಿ ಏನದ ಅದರದ್ದು ಮಹತ್ವ ಗೊತ್ತಿರಬೇಕಲ್ಲ. ನನ್ನ ಬೆರಳುಗಳು ಅದ್ಭುತದಾವ, ನಮ್ಮ ವಾದ್ಯ ಅದ್ಭುತದ ಅನ್ನೋದು ನಮ್ಮ ಬೆರಳು ಅದ್ಭುತದಾವ. ಆದ್ರೆ ಒಂದು ದಿವಸ ಬಳಸಲಿಲ್ಲ. ಒಂದು ದಿವಸ ದಿವಸ ಹಚ್ಚೋದದ ಬಣ್ಣ, ಅದಕ್ಕೆಲ್ಲ ಶೃಂಗಾರ ಮಾಡೋದದ, ಸುಮ್ಮನೆ ಇಡೋದದ. ಬೆರಳುಗಳು ಹೇಳ್ತಾವ, ಬಳಸಿದ್ರ ಸ್ವರ್ಗ ಮಾಡ್ತೇವಿ, ಬಳಸೊಂದಿಷ್ಟು.